ನಮಸ್ಕಾರ, ReVIEW ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನದಿಂದ ಭರ್ಜರಿ ಸುದ್ದಿಯೊಂದು ಸಿಡಿದಿದೆ. ಅನ್ನೌನ್ ಗನ್ ಮ್ಯಾನ್ಗಳ ಕೈ ಚಳಕಕ್ಕೆ ಈ ಸಲ ಬಿದ್ದಿದ್ದು ಯಾವ ವಿಕೆಟ್? Hafiz Saeed ಈ ರೀತಿ ನಡುಗ್ತಾ ಇರೋದು ಯಾಕೆ? Hafiz Saeed ಯಾವ ರೀತಿಯಲ್ಲಿ ಈಗ ತನ್ನ ತಲೆಯನ್ನು ಉಳಿಸಿಕೊಳ್ಳಬೇಕಾಗಿದೆ? ಪಾಕಿಸ್ತಾನದ ಸೇನೆಯ ಮಹಾಭದ್ರತೆಯಲ್ಲಿದ್ದಂಥ ಬಿಗ್ ವಿಕೆಟ್ ಅನ್ನ ಈಗ ಅನ್ನೌನ್ ಗನ್ ಮ್ಯಾನ್ಗಳು ತೆಗೆದಿದ್ದಾರೆ. ಭರ್ಜರಿ ಬ್ಯಾಕ್ ಟು ಬ್ಯಾಕ್ ಡೆವಲಪ್ಮೆಂಟ್ಸ್ ಪಾಕಿಸ್ತಾನದಲ್ಲಿ ಅಲ್ಲಿನ ಬಟ್ಟೆ ಹರಿಯೋ ರೀತಿಯಲ್ಲಾಗಿದೆ. ಎಲ್ಲ ಡೀಟೇಲ್ಸ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಜೊತೆಗೆ ನರೇಂದ್ರ Modi ಅವರು 4 ದಶಕಗಳ ಹಿಂದಿನ ಪಾಕಿಸ್ತಾನ ಅಟ್ಯಾಕ್ ಮಾಡಿ ಭಾರತದ ಈ ಬಿಗ್ ಪ್ರಾಜೆಕ್ಟ್ ಅನ್ನ ಹಾಲ್ಟ್ ಮಾಡಿಸಿತ್ತಲ್ಲ, ಆ ಪ್ರಾಜೆಕ್ಟ್ ಅನ್ನ ಈಗ ನರೇಂದ್ರ Modi ಅವರು ಕೈಗೆತ್ತಿಕೊಳ್ತಿದ್ದಾರೆ. ಸವಾಲಾಗಿ ಸ್ವೀಕರಿಸಿ ಆ ಪ್ರಾಜೆಕ್ಟ್ ಅನ್ನ ಕೈಗೆತ್ತಿಕೊಳ್ತಾ ಇರುವ Modi ಸರ್ಕಾರ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಪಾಕಿಸ್ತಾನ ಕಣ್ಣು ಕೆಂಪು ಮಾಡಿಕೊಂಡು ಭಾರತವನ್ನ ಮುಗಿಸ್ಬಿಡ್ತೀವಿ, ಅಟ್ಯಾಕ್ ಮಾಡ್ತೀವಿ, ಯುದ್ಧ ಸಾರ್ತೀವಿ ಅಂತಿರೋ ಹೊತ್ತಲ್ಲಿ ಏನಾಗಿದೆ ಪಾಕ್ ನೆಲದಲ್ಲಿ ಅನ್ನೋದನ್ನ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಪಾಕಿಸ್ತಾನದಲ್ಲಿ ಈಗ ನಡೀಬಾರ್ದು ನಡೀತಾ ಇದೆ. ಪಾಕಿಸ್ತಾನದ ಒಳಗಡೆ ಆಗ್ತಿರೋ ಬೆಳವಣಿಗೆಗಳು ಯಾವ ಯುದ್ಧಕ್ಕೂ ಕಡಿಮೆ ಇಲ್ಲದಂಥ ಬೆಳವಣಿಗೆಗಳು. ಒಳಗಡೆ ಒಂದೊಂದೇ ಅಂಗ ಜಾರ್ ಹೋಗ್ತಿದೀಯಾ ಅನ್ನೋ ಮಟ್ಟಿಗೆ ಪರಿಸ್ಥಿತಿ ಬಿಗಡಾಯಿಸ್ತಿದೆ ಪಾಕಿಸ್ತಾನದ ಒಳಗಡೆ. ಆ ಬಿಗ್ ವಿಕೆಟ್ ವಿಚಾರಕ್ಕೆ ಬರೋಣ. ಅದಕ್ಕಿಂತ ಮುಂಚೆ ಬಲೂಚಿಸ್ತಾನದಲ್ಲಿ ಏನಾಗಿದೆ? ಬಲೂಚಿಸ್ತಾನದಲ್ಲಿ ಇದುವರೆಗೆ ನಿಮಗೆ ಶಾಕ್ ಆಗಬಹುದು, ಬಲೂಚಿಗಳ ಕಾರ್ಯಾಚರಣೆ ಹೆಂಗಿದೆ ಅಂದ್ರೆ, ಒಟ್ಟು ಬಲೂಚಿಸ್ತಾನಿ ಹೋರಾಟ ಶುರುವಾಗಿ ತುಂಬಾ ದಿನ ಆಯ್ತು, ಸಿಕ್ಕಾಪಟ್ಟೆ ಅಟ್ಯಾಕ್ಸ್ ಆಗಿದೆ ಎಲ್ಲ ಹೌದು. ಕಳೆದ ಕೇವಲ 6 ತಿಂಗಳ ಲೆಕ್ಕ ಕೊಡ್ತಿರೋದು. ಕೇವಲ 6 ತಿಂಗಳಲ್ಲಿ 650 ಪಾಕಿಸ್ತಾನದ ಸೋಲ್ಜರ್ಸ್ ತಲೆ ತೆಗೆದ ಬಲೂಚಿಗಳು, 17 ಮಿಲಿಟರಿ ಬೇಸ್ಗಳನ್ನೇ ಕಂಪ್ಲೀಟ್ ಆಗಿ ಡೆಸ್ಟ್ರಾಯ್ ಮಾಡಿ ಧ್ವಂಸ ಮಾಡಿದ ಬಲೂಚಿಗಳು. ಇಷ್ಟು ದೊಡ್ಡ ಡೆವಲಪ್ಮೆಂಟ್ ಅಲ್ಲಿ ಪಾಕಿಸ್ತಾನವನ್ನ ನಲುಗಿಸಿದೆ, ಶೇಕ್ ಮಾಡಿದೆ. ಬಲೂಚಿಸ್ತಾನ ಉಳಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಬಲು ಕಾಸ್ಟ್ಲಿ ಅನ್ನೋ ಮಟ್ಟಿಗೆ ಬಲೂಚಿಗಳು ಕುತ್ತಿಗೆ ಹೆಚ್ಚುತ್ತಿದ್ದಾರೆ ಪಾಕಿಸ್ತಾನಕ್ಕೆ. ಇದು ಒಂದು ಕಡೆ ಆದ್ರೆ, ಖೈಬರ್ ಪಖ್ತೂನ್ಖ್ವಾದಲ್ಲಿ ಯಾವ ರೀತಿ ಅಟ್ಯಾಕ್ ಆಗ್ತಿದೆ, ಮೊನ್ನೆ ಅಷ್ಟೇ 20 ಜನ ಸೋಲ್ಜರ್ಸ್ ಫಿನಿಶ್ ಆಗಿರೋದು, ಅದೆಲ್ಲ ಡೆವಲಪ್ಮೆಂಟ್ಸ್ ನೋಡಿದ್ದೀವಿ. ಬ್ಯಾಕ್ ಟು ಬ್ಯಾಕ್ ಅಟ್ಯಾಕ್ಸು. ಈಗಂತೂ ಪಾಕಿಸ್ತಾನದಲ್ಲಿ ಯಾರು ಬಂಡುಕೋರರು ಅಂತ ಕರೆಯಲ್ಪಡ್ತಾರೋ ಅವ್ರ ಹತ್ರ ಸೂಸೈಡಲ್ ಡ್ರೋನ್ಸ್ ಬೇರೆ ಬಂದುಬಿಟ್ಟಿದೆ. ನಮ್ಮ ಆಪರೇಷನ್ ಸಿಂಧೂರ ಮುಂಚೆ ಆಗ್ತಾ ಇದ್ದಂತಹ ಬೆಳವಣಿಗೆಗಳಿಗೂ ಈಗಿನ ಬೆಳವಣಿಗೆಗಳಿಗೂ ತುಂಬ ವ್ಯತ್ಯಾಸ ಕಾಣಿಸ್ತಾ ಇದೆ ಅಂತಾರೆ ಎಕ್ಸ್ಪರ್ಟ್ಸು. ಬಂಡುಕೋರರು ಈಗ ಡ್ರೋನ್ ಹಿಡಿದು ಅಟ್ಯಾಕ್ ಮಾಡ್ತಿದ್ದಾರೆ ಪಾಕಿಸ್ತಾನದಲ್ಲಿ. ಸೂಸೈಡಲ್ ಅಟ್ಯಾಕ್ಸ್ ಆಗ್ತಿದ್ದಾವೆ. ಬಾಂಬ್ಗಳು ಕಾರಲ್ಲಿ ಬ್ಲಾಸ್ಟ್ ಆಗಿ ಅಲ್ಲಿನ ಸೇನೆ ಛಿದ್ರ ಛಿದ್ರ ಆಗಿರೋ ಸುದ್ದಿಗಳು ಬರ್ತಿದ್ದಾವೆ. ಸೊ ಈ ರೀತಿ pakistan ನಲುಗಿರೋ ಹೊತ್ತಲ್ಲಿ ಪಾಕಿಸ್ತಾನದ ಸೇನೆ ಮತ್ತು ISI ಸೆಕ್ಯೂರಿಟಿಯಲ್ಲಿದ್ದಂಥ ಭರ್ಜರಿ ವಿಕೆಟ್ ಅನ್ನ ಈಗ ಅನ್ನೌನ್ ಗನ್ಮ್ಯಾನ್ಗಳು ಆತ ಅಡಗಿಕೊಂಡಿದ್ದಂತಹ, ಅಂದ್ರೆ ಆತನ ಮನೆನೇ ಅದು, ಆದ್ರೆ ಭಯಂಕರ ಸೀಕ್ರೆಟ್ ಆಗಿ ಆಪರೇಟ್ ಮಾಡ್ತಿದ್ದ, ಅಲ್ಲಿಗೆ ನುಗ್ಗಿ ಹೊರಗಡೆ ಓಡಾಡ್ತಿದ್ದಂಗಲ್ಲ, ಮಸೀದಿಗೆ ಬರ್ತಾ ಇದ್ದಾಗಲ್ಲ, ನಮಾಜ್ಗೆ ಹೋಗ್ತಿದ್ದಾಗಲ್ಲ, ಬದಲಾಗಿ ಆತನ ಮನೆಯೊಳಗಡೆ ಕೂತಿದ್ದಾಗ ಎಲ್ಲ ಸೆಕ್ಯೂರಿಟಿ ಜೊತೆಗೇನೆ ಜೀವ ಭದ್ರ ಮಾಡ್ಕೊಂಡಿರ್ತಾರೆ ಈ ಥರ ದೊಡ್ಡ ತಲೆಗಳು, ಮನೆಯೊಳಗೇ ನುಗ್ಗಿ ಹೊಡೆದು ಹಾಕಿ ಬಂದಿರುವಂಥ ಇನ್ಸಿಡೆಂಟ್ ನಡೆದಿದೆ. ಆತ JUI captain ಆಗಿದ್ದ ಮುಫ್ತಿ habibulla haqqani, ಹಫೀಜ್ ಸೈಯದ್ನ ಅತ್ಯಂತ ಪರಮಾಪ್ತ ಸ್ನೇಹಿತ. ಮೊನ್ನೆಯಷ್ಟೇ ಸುದ್ದಿ ಬಂತಲ್ವ, ಗಡಿಯಲ್ಲಿ ಭಾರತ ನಾಶ ಮಾಡಿರುವಂತಹ ಉಗ್ರರ ನೆಲೆಗಳನ್ನ ಮತ್ತು ಹೈಟೆಕ್ ಆಗಿ ಯಾವುದೇ ರೀತಿಯಲ್ಲೂ ಡಿಟೆಕ್ಟ್ ಆಗದ ರೀತಿಯಲ್ಲಿ ಕಾಡಿನ ಒಳಗಡೆ ಮಿನಿ ಕ್ಯಾಂಪ್ಗಳನ್ನು ಮಾಡ್ತಿದ್ದಾರೆ. ಸಿಕ್ಕಾಪಟ್ಟೆ ಮುಂದುವರಿದ ಟೆಕ್ನಾಲಜಿಗಳನ್ನ ಬಳಸ್ಕೊಂಡು ಲಾಂಚ್ ಪ್ಯಾಡ್ಗಳನ್ನ ರೆಡಿ ಮಾಡೋಕೆ pakistan ತನ್ನಲ್ಲಿರುವಂಥ ದುಡ್ಡನ್ನೆಲ್ಲ ಸುರಿತಾ ಇದೆ ಅಂತ Lashkar eh taiba, jaishehmohammed ಕ್ಯಾಂಪ್ಗಳು ಮತ್ತೆ ತಲೆ ಎತ್ತುತ್ತಿವೆ ಅನ್ನೋ ಸುದ್ದಿ ಭಾರತದ ಇಂಟೆಲಿಜೆನ್ಸ್ಗೆ ಸಿಕ್ಕಿದೆ. ಅದೇ ದಿನ ಜೈಶಂಕರ್ ಗುಡುಗಿದ್ದಾರೆ, ಭಾರತಕ್ಕೆ ಏನಾಗತ್ತೆ, ಅಪಾಯ ಕಾದಿದೆ ಅನ್ನುವ ಒಂದು ಸಣ್ಣ ಸುಳಿವು ಸಿಕ್ಕಿದ್ರು ಹೆಂಗಿರತ್ತೆ ನಮ್ಮ ಅಟ್ಯಾಕ್ ಅಂತ. ಹಾಗೆ ಶಾಂಘೈ ಮೀಟಿಂಗ್ ಅಲ್ಲಿ Rajnath Singh ಅವರು ಕೂಡ ಇದೇ ಎಚ್ಚರಿಕೆಯನ್ನು ಕೊಟ್ಟು ಬಂದಿದ್ದಾರೆ. ಗಡಿಯಲ್ಲಿ ಇಂಥ ಕುಕೃತ್ಯ ನಡೀತಿರೋ ಹೊತ್ತಲ್ಲಿ ಅದರ ಮಾಸ್ಟರ್ ಮೈಂಡ್ಗಳು ಈಗ ಫಿನಿಶ್ ಆಗ್ತಿರೋದು ಬ್ಯಾಕ್ ಟು ಬ್ಯಾಕ್. ಮೊನ್ನೆ ಕೂಡ ಈ ಮೀಟಿಂಗ್ನಲ್ಲಿ ಭಾಗಿಯಾಗಿದ್ದಂಥ, ಟೆರರ್ ಕ್ಯಾಂಪ್ಗಳನ್ನು ಮರು ನಿರ್ಮಿಸುವಂಥ ಮೀಟಿಂಗಲ್ಲಿ ಭಾಗಿಯಾಗಿದ್ದಂಥ ಪ್ರಮುಖನೊಬ್ಬ ಈಗ 4 ದಿನಗಳ ಹಿಂದೆ ಫಿನಿಶ್ ಆಗಿದ್ದ. ಈಗ Hafiz Saeed ಪರಮಾಪ್ತ ಈತ ಮುಫ್ತಿ habibulla haqqani ಅಂತ ಹೆಸರು. ಆತ ಕೂತಲ್ಲೇ ಹಂಗೆ ರಕ್ತ ಕಾರ್ಕೊಂಡು ಬಿದ್ದಿರೋದು, ಯಾಕಂದ್ರೆ ಅಷ್ಟು ಭೀಕರವಾಗಿ ಹೊಡೆದು ಬಿಸಾಕಿದ್ದಾರೆ. ಮನೆ ಒಳಗಡೆ ನುಗ್ಗಿ, ಮನೆ ಒಳಗಡೆನೆ ನುಗ್ಗಿ ಈಗ ಅನ್ನೋನ್ ಗನ್ ಮ್ಯಾನ್ಗಳ ಕಾರ್ಯಾಚರಣೆ ಶುರುವಾಗಿದೆ. ಇದು ಪಾಕಿಸ್ತಾನದ ದಿರ್ ಪ್ರದೇಶದಲ್ಲಿ, ಅಪ್ಪರ್ ದಿರ್ ಪ್ರದೇಶದಲ್ಲಿ ನಡೆದಿರುವಂತಹ ಬಿಗ್ ಆಪರೇಷನ್ ನಮ್ಮ ನೆಚ್ಚಿನ ಅನ್ನೌನ್ ಗನ್ ಮ್ಯಾನ್ಗಳು ಮಾಡಿ ಬಿಸಾಕಿರೋದು. ತಕ್ಷಣ ಅಲ್ಲಿದ್ದವರು ಆಸ್ಪತ್ರೆಗೆ ಸೇರಿಸ್ತಾರೆ. ಆತನ ಪತ್ನಿನೂ ಗಂಭೀರ ಆಗಿದ್ದಾಳೆ ಅನ್ನುವಂಥ ರಿಪೋರ್ಟ್ಸ್ ಬರ್ತಾ ಇದ್ದಾವೆ. ಈಗಾಗಲೇ ಪಾಕಿಸ್ತಾನದ ಹಲವು ಕಡೆ ಇದು ಗಮನ ಸೆಳೀತಾ ಇದೆ. ಪಾಕಿಸ್ತಾನದ ISI security ಕೊಟ್ಟಿದ್ದ ಮಿಲಿಟರಿಯ ರಕ್ಷಣೆಯಲ್ಲಿದ್ದಂಥ ಇಂಥವನನ್ನ ಮನೆ ಒಳಗೆ ನುಗ್ಗಿ ಹೊಡಿತಾರೆ ಅಂದ್ರೆ ನೆಕ್ಸ್ಟ್ ಯಾರ ಟಾರ್ಗೆಟ್ಟು? ಒಬ್ಬನನ್ನ ಜೈಲಲ್ಲಿ ಇಟ್ಟಿದ್ದೀವಿ ಅಂತಾರೆ, ಇನ್ನೊಬ್ಬನ ಐಷಾರಾಮಿ ಬಂಗಲೆಯ ಸ್ಯಾಟಲೈಟ್ ಇಮೇಜಿಂದ ಹಿಡಿದು ಆತನ ಪಾರ್ಕು, ವರ್ಕಿಂಗ್ ಸ್ಟೇಷನ್ ಎಲ್ಲ ಆಪರೇಷನ್ ಸಿಂಧೂರ ಟೈಮಲ್ಲಿ ಯಾವ ರೀತಿ ರಿವೀಲ್ ಆಗಿತ್ತು ಅನ್ನೋದನ್ನ ನೋಡಿದ್ವಿ. ಯಾವ ರೀತಿಯಲ್ಲಿ ಟಾಪ್ ಟೆರರ್ಗಳು ಅಂದರೆ ವಿಶ್ವಸಂಸ್ಥೆಯಿಂದಲೇ ಉಗ್ರರು ಅಂತ ಗುರುತಿಸಲ್ಪಟ್ಟವರು, ಜಾಗತಿಕ ಉಗ್ರ ಪಟ್ಟ ಪಡ್ಕೊಂಡವರು ಅಲ್ಲಿ ಐಷಾರಾಮಿ ಬದುಕನ್ನು ಬದುಕ್ತಿದ್ದಾರೆ ಅನ್ನೋದು ಗೊತ್ತು. ಅಂತಹ ಟಾಪ್ ಟೆರರ್ಗಳನ್ನು ಈಗ ಇದ್ದಲ್ಲೇ ನುಗ್ಗಿ ಹೊಡೆಯೋದಕ್ಕೆ ಈ ಅನ್ನೌನ್ ಗನ್ ಮ್ಯಾನ್ಗಳಂತೂ ರೆಡಿಯಾಗಿದ್ದಾರೆ ಅನ್ನೋದರ ಸ್ಪಷ್ಟ ಸುಳಿವು ಈ ಮುಫ್ತಿ ಹಬೀಬುಲ್ಲಾ ಹಖಾನಿಯ ಸಾವು. ಈ ಆಪರೇಷನ್ ಈಗ Hafiz Saeed ಮತ್ತು ಪಾಕಿಸ್ತಾನವನ್ನು ನಡಗಿಸ್ತಿರೋದು. ಪಾಕಿಸ್ತಾನದ ಜೀವಾಳವೇ ಈ ಭಯೋತ್ಪಾದಕರು. ಪಾಕಿಸ್ತಾನ ಹುಟ್ಟಿದ್ ಯಾಕೆ ಹೇಳಿ? ಭಾರತವನ್ನ ಸದಾ ಕಾಡ್ತಾ ಇರಬೇಕು. ಭಾರತ ಯಾವಾಗ ವೇಗ ಪಡ್ಕೊಳ್ಳುತ್ತೆ ಅಂತ ಅನ್ಸುತ್ತೋ ಆಗ ಅವ್ರು ಅಟ್ಯಾಕ್ ಮಾಡಬೇಕು, ನಾವು ತಿರುಗಿಸ್ಕೊಡ್ಬೇಕು, ನಾವು ದೊಡ್ಡ ಯುದ್ಧ ಮಾಡಬೇಕು, 10 ವರ್ಷ ಹಿಂದೆ ಹೋಗಬೇಕು, ಖರ್ಚಾಗಬೇಕು ಡಿಫೆನ್ಸ್ಗೆ ಅಂತಾನೇ ಸುರಿತಾ ಇರಬೇಕು, ಟೆರರ್ ಕಂಟ್ರೋಲ್ಗೆನೆ ನಾವು ಹಣವನ್ನು ಹಾಕಿ ಹಾಕಿ ನೊಂದು ಹೋಗಬೇಕು. ಆ ರೀತಿ ಮಾಡೋದಿಕ್ಕೇನೆ ಪಾಕಿಸ್ತಾನ ಹುಟ್ಟುಕೊಂಡಿರೋದು. ಅದನ್ನು ಮಾಡಬೇಕು ಅಂದರೆ ಅವ್ರಿಗೆ ಭಯೋತ್ಪಾದಕರೇ ಆಧಾರ. ಸದಾ ಕಾಡುವ ಜಿಹಾದಿ ಮನಸ್ಥಿತಿಯನ್ನು ದಿನದಿಂದ ದಿನಕ್ಕೆ ಜಾಸ್ತಿ ಮಾಡುವ ಈ ಉಗ್ರರನ್ನ ಹುಟ್ಟು ಹಾಕುವಂತಹ ಈ ದೊಡ್ಡ ದೊಡ್ಡ ಉಗ್ರರೇ ಆಧಾರ ಪಾಕಿಸ್ತಾನಕ್ಕೆ. ಯುವಕರ ಮನಪರಿವರ್ತನೆ ಮಾಡಬೇಕು, jammukashmirದಲ್ಲಿ ರಿಕ್ರೂಟ್ಮೆಂಟ್ ಮಾಡಬೇಕು, ಬಾರ್ಡ್ರಲ್ಲಿ ರಿಕ್ರೂಟ್ಮೆಂಟ್ ಮಾಡಬೇಕು, ಅವರನ್ನು ಟ್ರೈನ್ ಅಪ್ ಮಾಡಬೇಕು, ಧರ್ಮದ ಬಗ್ಗೆ ಮತ್ತು ಶಸ್ತ್ರಾಸ್ತ್ರಗಳ ಬಗ್ಗೆ ಟ್ರೈನಿಂಗ್ ಕ್ಯಾಂಪ್ಗಳೇನು ಕಡಿಮೆ ಇದ್ದಾವ. ಇಂಥ ಕೃತ್ಯಗಳನ್ನು ಮಾಡ್ತಾ ಇದ್ದವನೇ ಈ habibulla haqqani. ಮತ್ತೆ ಅವರ ನೆಲೆಗಳನ್ನು ಮರು ನಿರ್ಮಾಣ ಮಾಡುವಂಥ ಕಾರ್ಯ ಜೋರಾಗಿ ನಡೀತಿರೋ ಹೊತ್ತಲ್ಲಿ ಅದರ ಜವಾಬ್ದಾರಿ ಹೊತ್ಕೊಂಡಿರೋರ ತಲೆಗಳು ಈಗ ಉರುಳ್ತಿರೋದು ಭಾರತಕ್ಕಂತೂ ಗುಡ್ ನ್ಯೂಸು. ಅನ್ನೌನ್ ಗನ್ ಮ್ಯಾನ್ಗಳಂತೂ ಸಿಕ್ಕಾಪಟ್ಟೆ ಗುಡ್ ನ್ಯೂಸ್ಗಳನ್ನು ಭಾರತಕ್ಕೆ ಕೊಡ್ತಾನೆ ಇದ್ದಾರೆ. ಈಗಾಗಲೇ 2-2.5 ಡಜನ್ ಇಂತಹ ದೊಡ್ಡ ದೊಡ್ಡ ತಲೆಗಳು ಫಿನಿಶ್ ಆಗಿದ್ದಾವೆ. ನಮ್ಮ ಆಪರೇಷನ್ ಸಿಂಧೂರದಲ್ಲಂತೂ 150 ಉಗ್ರರು ಫಿನಿಶ್ ಆದರು. ಅದರಲ್ಲೂ ಮಸೂದ್ ಅಜರ್ನ ಫ್ಯಾಮಿಲಿಯನ್ನೇ ವರಸ ಹಾಕದ ರೀತಿಯಲ್ಲಿ ಕಾರ್ಯಾಚರಣೆ ನಡೆದಿದ್ದು ಗೊತ್ತೇ ಇದೆ. ಅಲ್ಲಿ ಅಂತ್ಯಕ್ರಿಯೆ ಪಾಕಿಸ್ತಾನದ ಸೇನೆ, ರಾಜಕಾರಣಿಗಳು ಭಾಗಿಯಾಗಿದ್ದೇನು, ಅವ್ರಿಗೆ ಫ್ಲ್ಯಾಗ್ ಹೊದಿಸಿ ಕಳಿಸ್ಕೊಟ್ಟಿದ್ದೇನು, ಇದೆಲ್ಲ ನೋಡಿದೆ, ಇಡೀ ಜಗತ್ತು ನೋಡಿದೆ ಭಾರತದ ಕಾರ್ಯಾಚರಣೆ ಹೆಂಗೆ ನಡೀತು ಅಂತ. ಈಗ ನಮಗೆ ಖುಷಿ ಕೊಡುವಂಥ ಸುದ್ದಿಯನ್ನು ಅನ್ನೌನ್ ಗನ್ ಮ್ಯಾನ್ಗಳು ಕೊಡ್ತಾ ಇದ್ದಾರೆ. JUI leader ಕೂಡ, ಕ್ಯಾಪ್ಟನ್ ಕೂಡ ಆಗಿದ್ದ ಈತ ಇತ್ತೀಚೆಗೆ ಕಂಪ್ಲೀಟ್ ಆಗಿ Lashkar eh taiba ಜೊತೆಗೇನೆ ಗುರುತಿಸ್ಕೊಂಡಿದ್ದ. ಹಫೀಜ್ ಸೈಯದ್ನ ತುಂಬಾ ಸೀಕ್ರೆಟ್ ವರ್ಕ್ಗಳನ್ನ ಮಾಡ್ತಾ ಇದ್ದ ಈತ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಈಗ ಆತನನ್ನ ಪಾರ್ಸಲ್ ಮಾಡಲಾಗಿದೆ. ಇದರ ನಡುವೆ ನೋಡಿ, ಬ್ಲಾಸ್ಟ್ ಮೇಲೆ ಬ್ಲಾಸ್ಟ್, ಇನ್ನೊಂದು ಬ್ಲಾಸ್ಟ್ ಆಗಿದೆ ಈಗ ಪಾಕಿಸ್ತಾನದಲ್ಲಿ. ಮೊನ್ನೆ ಅಷ್ಟೇ 16-20 ಸೋಲ್ಜರ್ಸ್ನ ಫಿನಿಶ್ ಮಾಡ್ತು ಆ ಕಾರ್ ಬಾಂಬ್ ಬ್ಲಾಸ್ಟ್. ಈಗ ನೋಡಿ, ಟಾಪ್ ಆಫೀಸರ್ಸ್ ಇರೋ ಅಂತಹ ವೆಹಿಕಲನ್ನೇ ಟಾರ್ಗೆಟ್ ಮಾಡಿ ರೋಡ್ ಸೈಡ್ ಬಾಂಬ್ ಬ್ಲಾಸ್ಟ್ ಆಗಿದೆ.
ಈ ಅಟ್ಯಾಕಲ್ಲಿ ಕೂಡ ಸಿಕ್ಕಾಪಟ್ಟೆ ಲಾಸ್ ಆಗಿದೆ ಪಾಕಿಸ್ತಾನದ ಆರ್ಮಿಗೆ. ಪೊಲೀಸು ಮತ್ತು ಅವರ ಆರ್ಮಿ ಆಫೀಸರ್ಸ್ನ, ಟಾಪ್ ಲೆವೆಲ್ ಆಫೀಸರ್ಸ್ನೇ ಟಾರ್ಗೆಟ್ ಮಾಡಿಕೊಂಡು ಬ್ಯಾಕ್ ಟು ಬ್ಯಾಕ್ ಅಟ್ಯಾಕ್ಗಳಾಗ್ತಿರೋದು ಈಗ ಪಾಕಿಸ್ತಾನದ ಸೇನೆಯನ್ನೇ ನಲುಗಿಸಿ ಬಿಟ್ಟಿದೆ. ಒಂದು ಕಡೆ ತಮ್ಮ ಸೆಕ್ಯೂರಿಟಿ ಸಾಲ್ತಿಲ್ಲ, ಅನ್ನೋನ್ ಗನ್ಮ್ಯಾನ್ಗಳು ಬಂದು ಹೊಡೆದಾಕ್ತಾರೆ. ಮತ್ತೊಂದು ಕಡೆ ಎಲ್ಲಿ ಬ್ಲಾಸ್ಟ್ ಆಗುತ್ತೆ ಗೊತ್ತಿಲ್ಲ, ತಮ್ಮ ಸೇನೆ ಕರಗುತ್ತಾ ಇದೆ ದಿನೇ ದಿನೇ. ಒಂದು ಕಡೆ ಇಂತಹ ಕಾರ್ಯಾಚರಣೆಗೆ ಹೆದರಿ ರಾಜೀನಾಮೆ ಕೊಡ್ತಿರೋರು, ಮತ್ತೊಂದು ಕಡೆ ಈ ರೀತಿ ಬ್ಲಾಸ್ಟಲ್ಲಿ ನೂರಾರು ಸಾವಿರಾರು ಜನ, 6 ತಿಂಗಳ ಲೆಕ್ಕ 650 ಜನ ಸೋಲ್ಜರ್ಸ್ನ ಬಲೂಚಿಗಳು ಎಲಿಮಿನೇಟ್ ಮಾಡಿದ್ದಾರೆ. ಸೊ ಪಾಕಿಸ್ತಾನದ ಒಳಗಡೆ ಆಗ್ತಿರೋ ಬೆಳವಣಿಗೆಗಳು ಹೊರಗಡೆ ಅವ್ರು ಏನೇ ಪೋಸ್ ಕೊಡ್ತಿದ್ರು ಕೂಡ ಕಿತ್ತುಕೊಂಡು ತಿನ್ನೋ ಹಾಗಿದೆ ಪರಿಸ್ಥಿತಿ. ಇದ್ರ ನಡುವೆ ನರೇಂದ್ರ Modi ಸರ್ಕಾರ ಈಗ 40 ವರ್ಷಗಳ ಹಿಂದೆ ಶುರುವಾಗಿತ್ತು, ಆದರೆ ಪಾಕಿಸ್ತಾನದ ಉಪಟಳದಿಂದ ಅದು ನಿಂತು ಹೋಗಿತ್ತು. ಪದೇ ಪದೇ ಕೈಗೆತ್ತಿಕೊಂಡ್ರೂ ಕೂಡ ಅದಕ್ಕೆ ಅಡ್ಗಾಲು ಹಾಕ್ತಿತ್ತು ಪಾಕಿಸ್ತಾನ, ಸಾಲದು ಅಂತ ಅದೇ ಪಾಯಿಂಟಲ್ಲಿ ಟೆರರ್ ಅಟ್ಯಾಕ್ಗಳನ್ನು ಮಾಡಿ ಹೆದರಿಸುವಂಥ ಪ್ರಯತ್ನಗಳನ್ನು ಮಾಡಿತ್ತು. ಆ ಪ್ರಾಜೆಕ್ಟನ್ನು ಈಗ ಕೈಗೆತ್ತಿಕೊಳ್ತಿದ್ದಾರೆ ಸವಾಲಾಗಿ ಸ್ವೀಕರಿಸಿ ಕೇಂದ್ರ ಸರ್ಕಾರದವರು. ತುಲ್ಬುಲ್ ಪ್ರಾಜೆಕ್ಟು ಇದು ನ್ಯಾವಿಗೇಷನ್ಗೆ ಹೆಲ್ಪ್ ಮಾಡುತ್ತೆ ಮತ್ತು ಟ್ರಾನ್ಸ್ಪೋರ್ಟ್ಗೆ ಹೆಲ್ಪ್ ಮಾಡುತ್ತೆ. ಆ ಭಾಗದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಒಂದು ಬಹಳ ಒಳ್ಳೆಯ ಆಧಾರವಾಗುತ್ತೆ, ಪವರ್ ಜನ್ರೇಷನ್ಗೆ ಹೆಲ್ಪ್ ಆಗುತ್ತೆ. ಮಲ್ಟಿಪಲ್ ನಮಗೆ ಸಿಕ್ಕಾಪಟ್ಟೆ ಆಪ್ಷನ್ಸ್ ಈ ಪ್ರಾಜೆಕ್ಟಿಂದ ಸಿಗುತ್ತೆ. ತುಲ್ಬುಲ್ ಪ್ರಾಜೆಕ್ಟ್, ನ್ಯಾವಿಗೇಷನ್ ಪ್ರಾಜೆಕ್ಟನ್ನು ಕೈಗೆತ್ಕೊಳ್ತಾ ಇರೋದು ಪಾಕಿಸ್ತಾನಕ್ಕೆ ಕೊಡ್ತಾ ಇರುವಂಥ ಮತ್ತೊಂದು ವಾಟರ್ ಶಾಕ್. 1984ರಲ್ಲೇ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಬೇಕಿತ್ತು, ಆ ಎಲ್ಲ ತಯಾರಿಯಾಗಿತ್ತು. 1987ನಲ್ಲಿ ಮತ್ತೆ ಎಲ್ಲ ಸ್ಟಾಪ್ ಆಗುತ್ತೆ, ಪಾಕಿಸ್ತಾನ ತಕರಾರು ತೆಗೆಯುತ್ತೆ, ಆಮೇಲೆ ಅಟ್ಯಾಕ್ ಮಾಡುತ್ತೆ. 2010ರಲ್ಲಿ ಮತ್ತೆ ಮಾಡಬೇಕು ಅನ್ಕೋತಾರೆ, ಆಗ ಅಟ್ಯಾಕ್ ಮಾಡ್ತಾರೆ. 2012ರಲ್ಲಿ ಟೆರರಿಸ್ಟ್ಗಳು ಅಲ್ಲೇ ಸಿಕ್ಕಾಪಟ್ಟೆ ದೊಡ್ಡ ಥ್ರೆಟನ್ನು ಕ್ರಿಯೇಟ್ ಮಾಡ್ತಾರೆ. ಸೊ ಪದೇ ಪದೇ ದೇಶ ಅದನ್ನು ಮಾಡಬೇಕು ಅಂತ ಹೊರಟಾಗ, ಯಾಕಂದರೆ ಜಮ್ಮು ಕಾಶ್ಮೀರದಲ್ಲಿ ಯಾರೇ ಆಡಳಿತ ಮಾಡಲಿ ಪಕ್ಷಾತೀತವಾಗಿ ಇದಾಗಬೇಕು ಅನ್ನೋ ಕೂಗಿತ್ತು, ಸಾಧ್ಯವಾಗ್ತಿರ್ಲಿಲ್ಲ. ಪ್ರತಿ ಬಾರಿ ಅಡೆತಡೆ ಆಗ್ತಿತ್ತು. ಒಂದು ಕಾನೂನು ದಾರಿಯಲ್ಲಿ ಹೋಗಾದ್ರೂ ಈ Induswater treaty ತೋರಿಸ್ಬಿಟ್ಟು ಇದನ್ನು ಮಾಡೋ ಹಾಗಿಲ್ಲ, ನೀವು ಯಾವ ಪ್ರಾಜೆಕ್ಟ್ ಮಾಡೋ ಹಾಗಿಲ್ಲ ಅಂತ ಸ್ಟಾಪ್ ಮಾಡ್ತಿದ್ರು. ಇಲ್ಲ ಟೆರರಿಸ್ಟ್ಗಳನ್ನ ಅವರನ್ನ ಅಲ್ಲಿ ಮುಗಿಬೀಳುವಂತೆ ಮಾಡಿ ಅಟ್ಯಾಕ್ ಮಾಡಿಸಿ ಹೆದರಿಸಿ ಸ್ಟಾಪ್ ಮಾಡ್ತಿದ್ರು. ಈಗ ಎರಡೂ ಮಾಡೋ ಹಾಗಿಲ್ಲ, ಯಾಕಂದ್ರೆ ಇಂಡಸ್ ವಾಟರ್ ಟ್ರೀಟಿಯನ್ನ ರದ್ದುಪಡಿಸಿದೆ ಭಾರತ. ಅದರ ಸುತ್ತಮುತ್ತ ನಾವು ಯಾವುದಾದ್ರೂ ಪ್ರಾಜೆಕ್ಟ್ ಮಾಡಬಹುದು, ಅದು ಡ್ಯಾಮ್ ಕಟ್ತೀವೋ, ಕ್ಯಾನಲ್ ಮಾಡ್ತೀವೋ, ಡೈವರ್ಷನ್ ಮಾಡ್ತೀವೋ, ಯಾವ ಪ್ರಾಜೆಕ್ಟ್ ಆದರೂ ಮಾಡ್ತೀವಿ, ಪವರ್ ಜನ್ರೇಷನ್ ಆದರೂ ಮಾಡ್ತೀವಿ, ಏನಾದರೂ ಮಾಡ್ತೀವಿ. ಕೇಳೋರು ಯಾರು? ಈಗ ಜೇಲಂ ನದಿ, ಆ ಜೇಲಂ ನದಿಯ ನೀರನ್ನು ನಮಗೆ ಬೇಕಾದಂಗೆ ನಾವು ಬಳಸ್ಕೊಳ್ತೀವಿ ಅಂತ ತುಲ್ಬುಲ್ ಪ್ರಾಜೆಕ್ಟನ್ನು ಈಗ ಭಾರತ ಕೈಗೆತ್ಕೊಳ್ತಿರೋದು. ವಿಶೇಷವಾಗಿ ಡ್ರೈ ಸೀಸನ್ಸಲ್ಲಿ ತುಂಬ ಹೆಲ್ಪ್ ಆಗುತ್ತೆ ಜಮ್ಮು ಕಾಶ್ಮೀರಕ್ಕೆ ಈ ಪ್ರಾಜೆಕ್ಟಿಂದಾಗಿ. ಮತ್ತು ಲೋಕಲಲ್ಲಿ ಅಲ್ಲಿನ ಜನಕ್ಕೆ ದೊಡ್ಡ ಪ್ರಮಾಣದಲ್ಲಿ ಉದ್ಯೋಗ ಸೃಷ್ಟಿಸೋದಿಕ್ಕೂ ಇದು ದಾರಿಯಾಗತ್ತೆ. ಈಗ Pakistan ಅದು ಹೆಂಗೆ ಮಾಡ್ತೀರಿ ನೀವು ಈ ಪ್ರಾಜೆಕ್ಟನ್ನು ಅಂತ ಕಣ್ಣು ಕೆಂಪು ಮಾಡ್ಕೊಂಡಿದೆ. 40 ವರ್ಷಗಳಿಂದ ಪದೇ ಪದೇ ಅಡೆತಡೆಗಳನ್ನು ಎದುರಿಸಿ ಸ್ಟಾಪ್ ಆಗಿದ್ದ ಪ್ರಾಜೆಕ್ಟನ್ನು ಈಗ ಸವಾಲಾಗಿ ಸ್ವೀಕರಿಸಿ ಭಾರತ Indus water treaty suspension ಬೆನ್ನಲ್ಲೇ ಕೈಗೆತ್ತಿಕೊಂಡಿರೋದು. ಆದಷ್ಟು ಬೇಗ ಇದು ಕಾರ್ಯರೂಪಕ್ಕೆ ಬರುತ್ತೆ ಮತ್ತು ವರ್ಷದ ಒಳಗಡೆನೆ ಇದು ಇಂಪ್ಲಿಮೆಂಟ್ ಆಗಬೇಕು ಅನ್ನೋ ರೀತಿ ಟಾರ್ಗೆಟ್ ಕೂಡ ಫಿಕ್ಸ್ ಆಗಿದೆ. ಹಾಗಾಗಿ Pakistan ಕ್ಕೆ ಬ್ಯಾಕ್ ಟು ಬ್ಯಾಕ್ ಈಗ ಮರ್ಮಾಘಾತ ಎದುರಾಗ್ತಿರೋದು. ಭಾರತದಿಂದ America ಕ್ಕೆ ಹೋಗೋದಂತೆ, ಅಲ್ಲಿ ಮೀಟಿಂಗ್ ಮಾಡೋದಂತೆ, China ಜೊತೆ ಸೇರ್ಕೊಂಡು ಕುತಂತ್ರ ಮಾಡೋದಂತೆ, ಭಾರತವನ್ನು ಬಗ್ಗು ಬಡಿಬೇಕು ಅಂತ ಯಾವ್ಯಾವ ರಾಷ್ಟ್ರಗಳ ಕೈ ಜೋಡಿಸ್ತಿಲ್ಲ. ನಿನ್ನಷ್ಟೇ ನಮ್ಮ ಸೇನೆಯ ಆಫೀಸರ್ ಕೊಟ್ಟಿದ್ದಂತಹ ಸ್ಟೇಟ್ಮೆಂಟ್ ಒಂದು ಸಿಕ್ಕಾಪಟ್ಟೆ ವೈರಲ್ ಆಯಿತು. ನಾವು ಯುದ್ಧ ಮಾಡಿದ್ದು ಬರೀ ಪಾಕ್ ಜೊತೆಗಲ್ಲ, China, ಟರ್ಕಿ, Pakistan ಒಂದೇ ಸಮಯದಲ್ಲಿ ಎದುರಿಸಿದ್ವಿ ನಾವು. ಆಪರೇಷನ್ ಸಿಂಧೂರ್ ಅತ್ಯಂತ ಯಶಸ್ವಿ ಕಾರ್ಯಾಚರಣೆ ಅಂತ ಹೇಳ್ತಾರೆ ಅವರು. ಯಾರ್ಯಾರು ಯುದ್ಧ ಮಾಡಿದ್ದಾರೆ ಭಾರತದ ವಿರುದ್ಧ, ಯಾರು ಇಲ್ಲಿಂದ ಲೈವ್ ಲೊಕೇಶನ್ಸ್ ಅನ್ನ ಕೊಟ್ಟಿದ್ದಾರೆ, ಎಲ್ಲ ಬಟ್ಟ ಬಯಲಾಗಿದೆ. ಈಗ ಯಾರ ಪಾತ್ರ ಏನಿತ್ತು, ಭಾರತವನ್ನ ಹಣಿಯಬೇಕು ಅಂತಾನೆ, ನಮ್ಮ ವೇಗ ಕುಗ್ಗಿಸೋದಿಕ್ಕೆ ಅಂತಾನೆ ಈ ಕಂಪ್ಲೀಟ್ ಅಟ್ಯಾಕ್ ಪ್ಲಾನ್ ಆಗಿತ್ತು ಪಹಲ್ಗಾಮ್ ದಾಳಿ ಅನ್ನೋದು ಕೂಡ ಬಟ ಬಯಲಾಗಿದೆ. ಹೀಗಿರುವಾಗ ಈ ಸಲ ಭಾರತ Pakistan ವನ್ನ ಹೆಂಗೆ ಹೊಡಿತಾ ಇದೆ ಅಂದ್ರೆ ಎದ್ದು ನಿಲ್ಲೋದಕ್ಕಾಗಬಾರ್ದು ಅಂತಂಥ ಹೊಡೆತಗಳು ಬ್ಯಾಕ್ ಟು ಬ್ಯಾಕ್ ಬೀಳ್ತಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.